Hello friends, welcome back to our YouTube channel. Friends, ನಾನಿವತ್ತು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾನು ಅಕ್ಕಿನ 10 ಗಂಟೆಗಳ ಕಾಲ ನೆನೆಸಿಟ್ಟು ಈಗ ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ಹಾಕಿದ್ದೀನಿ ಒಣಗಲಿಕ್ಕೆ. ಸ್ವಲ್ಪ ಹಸಿ ಇರಬೇಕಾದ್ರೆ ನೋಡಿ, ಈ ಥರ ಸ್ವಲ್ಪ ಹಸಿ ಇರಬೇಕಾದ್ರೆ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಜಲ್ಲಡಿ ಮಾಡ್ಕೋಬೇಕು. ಜಲ್ಲಡಿ ಮಾಡಿಕೊಂಡು ಅಕ್ಕಿ ಹಿಟ್ಟು ಹಿಡಿದಾಗ ನಮಗೆ ಈ ಥರ ಬರಬೇಕಾಗುತ್ತೆ. ಈ ಥರ ಬಂದರೆ ಪರ್ಫೆಕ್ಟಾಗಿದೆ ಅಂತ. ಹಾಗೆಯೇ ಇದನ್ನು ಇವಾಗ ಅಕ್ಕಿ ಹಿಟ್ಟು ಈ ಥರ ಮಾಡ್ಕೊಂಡಿದ್ದ ನಂತರ ನಾನು ಈ ಥರ ಒಂದು ಪಾತ್ರೆಗೆ ಹಾಕಿ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಟೈಟಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು. ನಂತರ ನಾನು 1.5 ಕಪ್ಪು ಬೆಲ್ಲಕ್ಕೆ 1/4 ಕಪ್ ನೀರು ಹಾಕ್ಕೊಂಡು ಪಾಕಕ್ಕೆ ಇಡ್ತೀನಿ. ಅದು ಕರೆಕ್ಟ್ ಮೆಜರ್ಮೆಂಟು. ನೀವು ಯಾವುದ್ರಲ್ಲಿ ಅಕ್ಕಿ ಹಿಟ್ಟು ತಗೊಂಡಿರ್ತೀರೋ ಅದರಲ್ಲೇ ಬೆಲ್ಲ 1.5 ಕಪ್ ತಗೋಬೇಕು. ಅಕ್ಕಿನ ನಾನು 2 ಕಪ್ಪು ಇವಾಗ ತೋರಿಸಿದ್ನಲ್ಲ ಅದೇ ಬೌಲಲ್ಲಿ 2 ಕಪ್ ಅಕ್ಕಿನ ನೆನೆಸಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಪೌಡ್ರು. ಈಗ ಬೆಲ್ಲ ಪಾಕಕ್ಕೆ 1.5 ಕಪ್ ಬೆಲ್ಲ, 1/4 ಕಪ್ಪು ನೀರು ಹಾಕ್ಕೋಬೇಕು. ಒಂದೆಳೆ ಪಾಕ ಈ ಥರ ಸ್ಮೂತಾಗಿ ಬರಬೇಕಾಗತ್ತೆ. ನೋಡಿ, ಕೈಯಲ್ಲಿ ಹಿಡಿದಾಗ ಈ ಥರ ಸ್ಮೂತಾಗಿ ಪಾಕ ಬರಬೇಕು. ಇಷ್ಟಾದರೆ ಸಾಕು. ನೋಡಿ, ಈ ಥರ ಪಾಕ ಬರುವಾಗ ನಾನು ಅದಕ್ಕೇ ಇವಾಗ ಸ್ವಲ್ಪ ತೆಂಗಿನ ತುರಿ, ಗಸಗಸೆ ಹಾಕ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕಾಗುತ್ತೆ. ಒಣಶುಂಠಿ ಇದ್ರೂ ಸಹ ನೀವು ಒಣಶುಂಠಿ ಚಜ್ಜಿ ಹಾಕ್ಕೋಬೋದು. ಈಗ ನಾನು ಕೊಬ್ಬರಿ ಹಾಕಿದ್ದೀನಿ, ತೆಂಗಿನ ತುರಿ ಹಾಕಿದ್ದೀನಿ, ಹಾಗೆಯೇ ಗಸಗಸೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇದಕ್ಕೇ ನಾವು ಅಕ್ಕಿ ಹಿಟ್ಟು ಪ್ರೆಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೇ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಕಲಿಸ್ತಾ ಬರಬೇಕು. ಗಂಟಿಲ್ದಂಗೆ ಕಲಿಸ್ಕೋಬೇಕು. ಕಡಿಮೆ ಉರಿ ಇಟ್ಕೋಬೇಕಾಗತ್ತೆ. ಹಾಗೆಯೇ ಏಲಕ್ಕಿ ಪೌಡ್ರು ಮರ್ತಿರೋದ್ರಿಂದ ನಾನಿವಾಗ ಏಲಕ್ಕಿ ಪೌಡ್ರು ಸಹ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕ್ಕೊಂಡು ಗಂಟಿಲ್ದಂಗೆ ಕಲಿಸ್ಬೇಕಾಗುತ್ತೆ. ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ. ಹಾಗೆಯೇ ಎಲ್ಲ ಅಕ್ಕಿ ಹಿಟ್ಟನ್ನು ಇದೇ ಥರನೇ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಗಂಟಿಲ್ದಂಗೆ ಕಲಸಿ ಇಟ್ಕೊಂಡು ಆಫ್ ಮಾಡಿದ್ರೆ ಆಯಿತು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಉರಿ ಜಾಸ್ತಿ ಇಡೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಮಾಡಬೇಕಾಗತ್ತೆ. ಎಲ್ಲ ಹಿಟ್ಟನ್ನು ಇದೇ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಈ ಥರ ಮಾಡಿ ಇಟ್ಕೊಂಡಿರೋದನ್ನು ನಾವು ಓವರ್ ನೈಟು ಅಥವಾ 24 ಅವರ್ಸ್ ಬಿಟ್ಟರು ಚೆನ್ನಾಗಿ ಸೆಟ್ ಆಗುತ್ತೆ ಇದು ಹಿಟ್ಟೆಲ್ಲ. ನಾನು ಮಧ್ಯಾಹ್ನ ಟೈಮ್ ಮಾಡಿ ಫುಲ್ ನೈಟ್ ಬಿಟ್ಟು ನಾಳೆ ಮಾರ್ನಿಂಗ್ ಮಾಡ್ತಾಯಿದ್ದೀನಿ. ಆವಾಗ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿ ಮುಚ್ಚಿಡಬೇಕಾಗತ್ತೆ. ನೋಡಿ, ಸ್ವಲ್ಪ ಎಣ್ಣೆನ ಸವರಿ ನಾನು ಆಯಿಲ್ ಕವರ್ ಇರುತ್ತಲ್ಲ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಇದನ್ನು ಮಾಡಿದಾಗ ಹಿಟ್ಟು ಒಳ್ಳೆಯ ಅದಕ್ಕೆ ಬಂದಿರುತ್ತೆ. ಆವಾಗ ನಾವು ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಇದನ್ನು ಬಿಳಿ ಎಳ್ಳಲ್ಲಿ ನಾನು ಸ್ಪ್ರೆಡ್ ಮಾಡಿ ಈ ಥರ ತಟ್ಟಿ ತಟ್ಟಿ ಎಣ್ಣೆಗೆ ಬಿಡಬೇಕಾಗುತ್ತೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ನೋಡಿ, ಈ ಥರ ಮೆಜರ್ಮೆಂಟಲ್ಲಿ ಮಾಡೋದ್ರಿಂದ ನಾನು ಹೇಳಿದ ರೀತಿಯೇ ನೀವು ಮಾಡಿದ್ರೆ ಪರ್ಫೆಕ್ಟ್ ಕಜ್ಜಾಯ ರೆಡಿ ಆಗುತ್ತೆ. Thanks for the watching. Please ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್.